ನಿಂಗೆ ಇವತ್ತು ಕಿವಿ ಚುಚ್ಚುತ್ತಾರೆ, ನೋವಾಗ್ತದ ನಿಂಗೆ? ಎಂತ ಹೇಳ್ತಿ ಇದ್ರ ಬಗ್ಗೆ?
Soundstripe.
Hello friends, hi, welcome to my Siri with Samachara YouTube channel. ಇವತ್ತೊಂದು ಸ್ಪೆಷಲ್ ಡೇ, ಏನು ಗೊತ್ತುಂಟಾ? ಸಿರಿಗೆ ಇವತ್ತು ಕಿವಿ ಚುಚ್ಚಿಸ್ತಿದ್ದೇವೆ. ಹಾಗೆ ಸಿರಿ ಇನ್ನೂ ರೆಡಿ ಆಗಬೇಕು, ಸ್ನಾನ ಮಾಡ್ತಿದ್ದಾಳೆ ಅಷ್ಟೇ. ಸ್ನಾನ ಮಾಡಿ ರೆಡಿ ಆಗಬೇಕು ಇವಾಗ. ಸ್ನಾನ ಆಯಿತು. ನೋಡಿ ನೋಡಿ ನಮ್ಮ ಗೊಂಬೆ.
ಸಿರಿ, ನಿಂಗೆ ಇವತ್ತು ಕಿವಿ ಚುಚ್ಚುತ್ತಾರೆ, ನೋವಾಗ್ತದ ನಿಂಗೆ? ಯಾವಾಗ? ಇವತ್ತಾ? ಇವತ್ತು ಕಿವಿ ಚುಚ್ಚುತ್ತಾರೆ ನಿಂಗೆ? ಹಾ, ಕಿವಿ ಚುಚ್ಚುತ್ತಾರಾ? ಸಿರಿ, ಸಿರಿ, ನಿಂಗೆ ಇವತ್ತು ಕಿವಿ ಚುಚ್ಚುತ್ತಾರೆ, ಎಂತ ಹೇಳ್ತಿ ಇದ್ರ ಬಗ್ಗೆ? ಸಿರಿ, ಸಿರಿ, ನಿಂಗೆ ಇವತ್ತು ಕಿವಿ ಚುಚ್ಚುತ್ತಾರೆ. ಹೌದು, ಕಿವಿ. ಬಾಯಿ ತೆಗಿ, ತೆಗಿ ಬಾಯಿಂದ ಪೆಟ್ಟು. ಬಾಬೆ, ನಿಂಗೆ ಇವತ್ತು ಕಿವಿ ಚುಚ್ಚುತ್ತಾರೆ. ಕಿವಿ ಇಲ್ಲಿಗೆ ಹೀಗೆ ಟೈಂಕ್ ಟೈಂಕ್. ಹಾ, ಎಂತ ಮಾಡ್ತಿ? ನೋವಾಗ್ತದೆ ಕುನಿ.
ಹಾಗೆ ಕಿವಿ ಚುಚ್ಚಿಸ್ಲಿಕ್ಕೆ ಬಂದವರು ನಿತಿನ್ ಅಂತೇಳಿ ಸುಬ್ರಹ್ಮಣ್ಯದವರು. ಸೊ ಅವರು ನಾವು ಬರಲಿಕ್ಕೆ ಹೇಳಿದ್ದೆವು ಮನೆಗೆ.
ಹಾಯ್ ಮಾಡಿ.
ಫೈನಲಿ ನಮ್ಮ ಸಿರಿ ಕಿವಿ ಚುಚ್ಚಿಸ್ಕೊಂಡ್ಲು. ಸ್ಪೆಷಲ್ thanks ನಿತಿನ್ಗೆ ಹೇಳ್ತೇನೆ, ಯಾಕೆ ಅಂತ ಹೇಳಿದ್ರೆ ಇವಳು ಅಷ್ಟೇನು ಜೋರು ಕೂಗಲಿಲ್ಲ. ನೋವಾಗಿರ್ಬೋದು, ಬಟ್ ತುಂಬ ಅಂತ ಕೂಗಲಿಲ್ಲ. ಸ್ವಲ್ಪ ಬೇಜಾರಾಯಿತು ಪಾಪ.
ಓಲು ಬಾಬು ಬೇಮೆ ಕೆಬಿ ಓಲು ಕುತ್ತಿಯರಿರೇಗ ಅಜ್ಜೆರಡ ಪಲ್ಲೆ ಪಲ್ಲೆ ಮಗ ಅಜ್ಜೆರಡ ಕೆಬಿ ಕುತ್ತಿರಂದು. ಹಾ ಬಾಬಾ ಅಜ್ಜೆರಡ ಪಲ್ಲೆ ಕೆಬಿ ಕುತ್ತಿರೋರ್ಲೆ ಅಲ್ಲೇ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.